ಚಿತ್ರವೀರ್ಯ ವಿಚಿತ್ರ ವೀರ್ಯ ಸತ್ ಮ್ಯಾಗ ಒಂದಿನ ಏ ಸತ್ಯವತಿ ಕರೆಸ್ತಾಳ್ರಿ ವೇದವ್ಯಾಸನ್ನ. ಯಾಕೆ ಕರೆಸ್ತಾಳ? ಓಯ್ ವೇದವ್ಯಾಸ ಹುಟ್ಟಿದ ಮಗನ. ವ್ಯಾಸ ವ್ಯಾಸ ವೇದ ವ್ಯಾಸ ಬಂದಾನ. ಕೇಳಿದೆ ಇವ್ರ ಹೆಂಡರ್ನ ಪಸ ಪಸ ಹಟ್ಟಾನ. ನನ್ ತಡಬೇಡ ಮಾಸ್ತರ್, ನಾ ಬಾಳ ಸಿಟ ಸಿಟಕಿಲ್ಲ ಮೊದ್ಲ. ಮತ್ತ ನೀ ಹೇಳಿದ ಮ್ಯಾಗ ನೀ ತಡ್ಕೊಳಂಗಿಲ್ಲ. ನಾನ ಮೊದ್ಲ ಬ್ಯಾಡ, ನಾನು ಕಾಮಿಡಿ ಹೋಯ್ತ ಭಜನೆ ಅದನ್ನ ನೀ ತಪ್ಪು ತಿಳ್ಕೊಂಡು ಹಂಗ ಮಾಡಿದ್ನಿ, ನೀ ಯಾವಾಗ ಹೊಡೆಯಂಗಿಲ್ಲ. ಧೃತರಾಷ್ಟ್ರ ಪಾಂಡುರಾಜಗ ಜನ್ಮವ ನೀಡ್ಯಾನ. ಓ ಅನಸ್ಕೊಂಡು ಹೋಗೋದು ಅನ್ಕೊಂಡಿದ್ದೀನಿ, ಅನಸ್ಕೊಂಡು ಹೋಗೋದು ಜಾಮ್ ಅಂದಾಗಿಲ್ಲ. ಅಲ್ಲೇ S S L C exam ಬರುತ್ತೆ, ನೀನು ಪಿ ಯು ಸಿ ಪಾಸ್ ಮಾಡೇ ಬಿಡ್ತಾನೆ. ಒಳ್ಳೆ ಡಿಗ್ರಿಗೆ ಬರಬೇಕ, ನನ್ನ ಹತ್ರ ಅಡ್ಮಿಷನ್ ಇದೆ. ಹಂಗೈತಿ ಮುಂದೆ ತಾಕತ್ತ ನೋಡ್ತಿ. ಓ ಸತ್ಯವತಿ ಒಂದು ದಿನ ವೇದವ್ಯಾಸನ್ನ ಕರೆದಾಳ. ಏ ಸತ್ಯವತಿ ಒಂದು ದಿನ ಕರೆದಾಳಿ ವೇದವ್ಯಾಸನ್ನ. ನೋಡ್ರಿ, ಆ ವೇದವ್ಯಾಸ ಹುಟ್ಟಾಕ ಕಾರಣ ಅಲ್ಲಿ ಪರಾಶರ ಮುನಿ ಬಂದ ಸತ್ಯವತಿಯನ್ನು ಹೇಳ ಬರೋಬ್ಬರಿ ದೋಣ್ಯಾಗ ಜಡ್ದು ಹೋಗಿರ್ತಾನ. ಅವೆಲ್ಲ ವಿಷಯ ಗೊತ್ತಿರ್ಕೊಂಡು ಇನ್ನು ನನಗೆ ಮಾಸ್ತರ ನಾ ಏನ್ ಹೇಳಿ ನಿನ್ನಂಗ ಫ್ರೀ ಇದ್ದಂದ್ರೆ ಎಲ್ಲಾರನ್ನ ತಿರುಗಾಡಿ ತಿರುಗಾಡಿ ಹೊಡಿತಿದ್ದೆ ನೋಡ್ತೀನಿ. ನನ್ನಷ್ಟು ಜಂಜಾಟ ನಿನಗಿಲ್ಲ, ನಿನಗ ನನ್ನ ಮನಸ್ಸು ಅರ್ಥ ಆಗಂಗಿಲ್ಲ. ನಿಂದ ನನಗ ನಾನು ಎಷ್ಟು ಚಂದ ವಯಂತೆ ಅದನ್ನು ಹೊಲಸು ಮಾಡ್ದವನಿ ಹೊಳ್ಳಿ ನನಗಂತಿ ತುಲ್ಲ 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 ನಾ ಅಂದೇ ಇಲ್ಲ ಅದನ್ನ. ನೀ ಅಂದ ಮಾತಿಗೆ ಅಷ್ಟೇ ಮುಕುಳಿ ಮುಕುಳಿ ಅಂದ ನಾನು ಅಷ್ಟೇ. ನೀವು ಹೊಳ್ಳಿ ತುಲ್ಲ ತುಲ್ಲ ನನ್ನ ಮ್ಯಾಗ ಹಾಕ್ತಿಪ್ಪ ಅದನ್ನ. ಅಂಬಾ ಅಂಬಾಲಿಕೆರನ ರೆಡಿ ಮಾಡಿ ಕಳಿಸಾಡ್ರಿ ಒಂದೊಂದು ದಿನ. ಈ ಮಕ್ಕಳು ಹುಟ್ಟಾಕ ವೇದವ್ಯಾಸ ಆಗ್ಯಾನ ಕಾರಣ. ಇಬ್ರು ಸುಸ್ತಾರ ಸತ್ಯವತಿ ಏನು ಚಿಂತೆ ಕಾಡ್ತಂದ್ರ ಇಬ್ರು ಮಕ್ಕಳ ಚಿತ್ರ ವಿಚಿತ್ರ ತೀರ್ಕೊಂಡ್ರೆ ಈಗ ನಮ್ಮ ಸಂತಾನ ಬೀಳೋದು ಕಷ್ಟ ಆಯ್ತು. ಒಂದಿಲ್ಲ ಒಂದು ದಿವಸ ನಮ್ಮ ಸಂತಾನ ಬೀಳೋದು ಕಷ್ಟ ಆಗತ್ತೆ ಅಂತ ಹೇಳಿ ಪರಾಶರ ಮಹರ್ಷಿಯಿಂದ ಪಡೆದ ವೇದವ್ಯಾಸನ ನಾ ಕರೆದ ಕಷ್ಟ ಬಂದಾಗ ನೀ ಬರ್ಬೇಕಪ್ಪ ಅಂತ ಮಾತು ತಗೊಂಡಾಗ ಈ ಹೊತ್ತನಾಗ ವೇದವ್ಯಾಸನ ಕರಿತಾಳ. ವೇದವ್ಯಾಸ ಬಂದಾಗ ಒಂದು ದಿವಸ ಅಂಬಿಕೆ, ಒಂದು ದಿವಸ ಅಂಬಾಲಿಕೆ. ಅಂಬೆ ವಾದ್ಲಕಿ ಬೇಕಂತ ಹೇಳಿ ಯಾರ ಭೀಷ್ಮಾಚಾರ್ಯ ಬೇಕಂತ ಹೇಳಿ ಹಠ ಹಿಡಿದ್ರು ಭೀಷ್ಮಾಚಾರ್ಯ ಹೋಗಂಗಿಲ್ಲ, ಅಕ್ಕಿನ ಲವ್ ಮಾಡಿ ಮದುವೆ ಆಗಂಗಿಲ್ಲ. ಮಾರನೇ ದಿನ ಧೃತರಾಷ್ಟ್ರ ಪಾಂಡುರಾಜ ಇನ್ನೊಬ್ಬಾಕಿ ಇಟ್ಕೊಂಡಾಕಿ ದಾಸಿ, ಆಕಿಯಿಂದ ವಿದುರ, ಆದಲ್ಲಿ ಮಧುರ. ಏ ಚಾದರ ಆಗಬೇಡ ಬೇಜಾರ. ಮೊದಲ ಹೆಂಗ ಹೋಗ್ಬೇಕಂತ ತಿಳಿ ಮಾಸ್ತರ. ನೀನ ಅಂತಲ್ಲ ಅವೆಲ್ಲ ಏನ್ ಇವೆಲ್ಲ ಬೇರೆ ಎಲ್ಲ ಬೇರೆ ಮಾಡೋರು ಅವೇನ್ ದೊಡ್ಡ ಬೇರೆಗಳಲ್ಲ ನೀ ಹೇಳಿದ್ದೆ. ನಾನು ನಿನಗೊಂದು ಏನ್ ಹೇಳ್ತೇನೆ ಅಂದ್ರೆ, ನಾನು ಏನಾದ್ರೂ ತಪ್ಪು ಹೇಳ್ತಿದ್ರೆ ಅದಕ್ಕೆ ಏನು ಚಂದ ಉತ್ತರ ಕೊಡ್ಬೇಕು ಅನ್ನೋ ನಿನ್ನ ಹತ್ರ ಇರ್ಬೇಕು ತಾಕತ್ತು. ನೀ ನನ್ನ ತಪ್ಪು ಅರ್ಥ ಮಾಡ್ಕೋಬಾರ್ದು. ಒಂದು ದಿನ ಏ ಒಂದು ದಿನ ಕಾಶಿನಗರದ ಓಣ್ಯಾಗ ಸಂಸಾರ ಮಾಡ್ಯಾನ. ಇದು ಹೊತ್ತಾಗಣ ನಮ್ಮ ಹೊಸ ಎಲ್ಲ ಬರೋದು ಹುಲಿ ಇದ್ದಿತ್ತಂದ್ರ ಅಷ್ಟು ಇದು ಮಾಡ್ತದೆ. ಎಷ್ಟು ಚಂದ ಹೋಯ್ತ ಭಜನಿ ಅಂತ ಕೂಡ ಹಾಡಿದ್ರೆ ಇನ್ನು ನಮಗ ಬಾಳ ಇದು ಎಷ್ಟು ಚಂದ ಹೋಯ್ತಾನ ಭಜನಿ. ನಾಳೆ ಬಾ ಬೇಕಾರ ಗಂಜಿ ಗಂಟಿಗೆ ಒಂಬತ್ತಕ್ಕ ಬಾ ಬಾಳನ್ ಬಿಡಕ್ಕೆ, ಹನ್ನೆರಡಕ್ಕ ಮಾಡಳಿಗೆ, ಹದಿನೇಳಕ್ಕ ಬಾ ಲಕ್ಷ್ಮೀಪುರಕ್ಕೆ, ಇಪ್ಪತ್ತೊಂಬತ್ತಕ್ಕ ಬಾ ಹೇ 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 ಮುಳುಗುಂದಕ್ಕೆ. ಎಷ್ಟೆಷ್ಟು ದೂರ ಕೊಡ್ತಾರ ನಮ್ಮ ಲಕ್ಷ್ಮೀಪುರ, ಒಂದೇ ತಿಂಗಳು ಕೊಟ್ರ ನಮಗೆ. ಇಂಥ ಮಾಸ್ತರ್ಗಳ ಚಂದಾಗಿ ಹೆಸರು ಮಾಡ್ಕೊಂಡು ಇದಪ್ಪ ಅಂದ್ರೆ ಇವು ಧ್ವನಿಗೆ ಎಲ್ಲ ಚಂದ ಚಂದ ಐತಿ. ಇವು ಎಲ್ಲ ಹದಗೆಡಿಸಿ ಭಜನೆ ಅನ್ನೋದು ನಾವು ಹುಟ್ಟಿದ ಮ್ಯಾಗ ಇದು ಎಲ್ಲ ದೊಡ್ಡ ಮಾಸ್ತರ್ಗಳಿಗೆ ಹೆಸರು ಇದ್ದಂಗ ಆತ. ದೊಡ್ಡ ಮಾಸ್ತರೆಲ್ಲ ಮೂಲಿ ಯಾಕೆ ಹಿಡಿಯಾಕಂತಾರೆ ಹೇಳ್ರಿ. ಇವ್ರ ನೆಟ್ಟ ಹಾಡುವಲ್ರೆ ಎಲ್ಲ ಅರ್ಧ ಅರ್ಧ ಹಾಕ ಎಳೆ ಒಳಗೆ ಇವ್ರಿಗೆ ಐತೆ ಅವ್ರಿಗೆ ಐತೆ. ಹಿಂಗಾಗಿ ಅವರು ಬೇಜಾರ್ ಮಾಡ್ಕೊಳಕಂತಾರ. ಹಾವೇರಿ.